Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಂತೂ ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮ ಜೊತೆ ನಾನು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನದು ಆ ವಿಡಿಯೋ ಅಂತ ನೀವು ಥಿಂಕ್ ಮಾಡ್ತಿದ್ರೆ, ಸೊ ಆಲ್ಮೋಸ್ಟ್ ನೀವು ನೋಡಿರೋ ಹಾಗೆ ನನ್ನ ಒಂದು ಚಾನಲಲ್ಲಿ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನ ನೋಡಿದ್ದೀರಾ, ಜೊತೆಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ನ ನೋಡಿದ್ದೀರಾ. ಇವತ್ತು ಸಹ ಕ್ರೇಪ್ ಮೆಟೀರಿಯಲ್ ಸ್ಯಾರಿ ಕಲೆಕ್ಷನ್ಸ್ನ ನಾನು ತೋರಿಸ್ತಿದ್ದೀನಿ. ಜೊತೆಗೆ ಅದ್ರದ್ದು ಬ್ಲೌಸ್ ಡಿಸೈನು ಸಹ ಯಾವ ರೀತಿ ಮಾಡಿಸಿದ್ದೀನಿ ಏನು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ಯಾವುದೇ ಥರ ಬೇರೆ ವಿಡಿಯೋ ಅಂದರೆ ಸೇಲ್ ಮಾಡೋ ಆ ಥರ ಏನೂ ಅಲ್ಲ, ಜಸ್ಟ್ ನನ್ನ ಹತ್ರ ಇರೋವಂಥ ಸ್ಯಾರೀಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದ್ರೂ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಯಾವ ಥರ ಇದೆ, ಏನು, ಯಾವ ಸ್ಯಾರಿ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಹೆಣ್ಮಕ್ಳಿಗಂದರೆ ತುಂಬಾ ಇಷ್ಟ ಆಗುವಂಥ ಸ್ಯಾರೀಸ್ ಆಗಿರತ್ತೆ ಅದು. ಏನಕ್ಕೆ ಅಂತ ಅಂದರೆ ಇವಾಗ ಟಿಶ್ಯೂ ಸ್ಯಾರೀಸು ಅದು ಇದು ಅಂತ ಬೇರೆ ಬೇರೆ ಮೆಟೀರಿಯಲ್ ಸ್ಯಾರೀಸ್ ಎಲ್ಲ ಇರುತ್ತಲ್ವ, ಆ ಒಂದು ಸ್ಯಾರೀಸ್ಗಳನ್ನ ನಾವು ವೇರ್ ಮಾಡೋದಕ್ಕೆ ತುಂಬಾ ಕಷ್ಟಪಡ್ತೀವಿ. ಸೊ ಈ ಥರ ಮೈಸೂರು ಸಿಲ್ಕ್ ಆಗಿರ್ಬೋದು, ಕ್ರೇಪ್ ಸ್ಯಾರೀಸ್ ಆಗಿರ್ಬೋದು, ಯಾವುದಾದ್ರೂ ಅಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು ಈ ಒಂದು ಸ್ಯಾರೀಸ್ನ. ಸೊ ಹಾಗಾಗಿ ಆ ಒಂದು ಸ್ಯಾರೀಸ್ಗಳು ಯಾವುದೆಲ್ಲ ಇದೆ ನನ್ನ ಹತ್ರ ಕಲೆಕ್ಷನ್ಸ್ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಆ ಒಂದು ಸ್ಯಾರೀಸ್ ಎಲ್ಲ ಯಾವುದು ಅಂತ ಹೇಳಿ ಹೇಳ್ತೀನಿ. ಮೊದಲಿಗೆ ಫಸ್ಟ್ ಒಂದು ಸ್ಯಾರೀಸು ಇದಾಗಿರತ್ತೆ. ಪಿಂಕ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಇರೋವಂಥ ಸ್ಯಾರಿ ಆಗಿರತ್ತೆ ಇದು. ತುಂಬಾ ಚೆನ್ನಾಗಿದೆ. ಮತ್ತು ಇದನ್ನು ಉಟ್ಟರೆ ಲೈಟ್ ವೆಯ್ಟ್ ಅನಿಸುತ್ತೆ, ಮತ್ತು ಪ್ಯೂರ್ ಸಿಲ್ಕ್ ಅನ್ಬೇಕು ಆ ರೀತಿ ಇದೆ ಈ ಒಂದು ಸ್ಯಾರಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಸ್ಯಾರಿ ಬಂದು ಫುಲ್ ಇದೇ ರೀತಿ ಇರುತ್ತೆ, ಏನೂ ಚೇಂಜಸ್ ಇರಲ್ಲ. ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ. ಗ್ರೀನ್ ಆ್ಯಂಡ್ ಪಿಂಕ್, ಅಲ್ಲಿ ಸ್ವಲ್ಪ ಡಾರ್ಕ್ ಪಿಂಕ್ ಕಾಣಿಸ್ತಿದೆ, ಬಟ್ ಇಲ್ಲಿ ನಾರ್ಮಲ್ ಪಿಂಕ್ ಇದೆ. ತುಂಬಾ ಚೆನ್ನಾಗಿದೆ. ಮತ್ತು ಇದು ಫುಲ್ ಸ್ಯಾರಿ ಯಾವ ರೀತಿ ಇದೆ ಏನು ಅಂತ ಹೇಳಿ ತೋರಿಸ್ತೀನಿ. ಓಕೆ, ಹ್ಞೂ ಸ್ಯಾರಿ ಬಂದು ಪಲ್ಲು ಇದಾಗಿರುತ್ತೆ, ಓಕೆನಾ? ಸ್ಯಾರಿ ಪಲ್ಲು ಇದಾಗಿರುತ್ತೆ. ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಒಂಥರ ತುಂಬಾ ಕ್ಯೂಟಾಗಿ ಕಾಣಿಸ್ತಿತ್ತು. ಅದರಲ್ಲೂ ಈ ಮೈಸೂರು ಸಲ್ಕ್ ಸಿಲ್ಕ್ ಸ್ಯಾರೀಸ್ ಅಂತ ಅಂದರೆ ಆರಾಮಾಗಿ ನಾವು ವೇರ್ ಮಾಡ್ಬೋದು ಫ್ರೆಂಡ್ಸ್. ಏನೂ ರಿಸ್ಕ್ ಆಗಲ್ಲ, ಒಬ್ಬರು ಹೆಲ್ಪ್ ಬೇಡ, ಏನೂ ಬೇಡ. ಸೊ ಸಿಂಗಲ್ ಪಿನ್ ಮಾಡಿಕೊಂಡು ಈ ಒಂದು ಸ್ಯಾರಿನ ಆರಾಮಾಗಿ ಉಟ್ಕೋಬೋದು. ಸೊ ನೋಡಿ, ಸ್ಯಾರಿ ಪೂರ್ತಿ ಇದೇ ಥರ ಇದೆ. ಗೋಲ್ಡ್ ಜರಿ ಬರುತ್ತೆ ಇದಕ್ಕೆ. ಸೊ ಉಟ್ರಂತೂ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಲೈಟ್ ವೆಯ್ಟಾಗಿ ನೀಟಾಗಿ ನಾವು ಉಡೋಕ್ಕೆ ಬರದೇ ಇರೋರು ಸಹ ಉಡ್ಬೋದು, ಆ ರೀತಿ ಇದೆ ಈ ಒಂದು ಸ್ಯಾರಿ. ಪಲ್ಲು ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಪಲ್ಲು ಇದು ಪಲ್ಲು ಅಂತೂ ತುಂಬಾ ಚೆನ್ನಾಗಿದೆ. ನಾವು ಹುಟ್ಟಿದಾಗಂತೂ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಆ್ಯಕ್ಚುಲಿ ನಾವಿದು ರಾಘವೇಂದ್ರ ಸ್ವಾಮಿ ಟೆಂಪಲ್ ಅಂದರೆ ಮಂತ್ರಾಲಯಕ್ಕೆ ಹೋದಾಗ ನಾನು ಹುಟ್ಟಿದ್ದೆ. ಸೊ ಆ ಒಂದು ಪಿಕ್ನು ಬೇಕಾದ್ರೆ ನಾನು ಈ ಕಡೆ ಶೇರ್ ಮಾಡಿರ್ತೀನಿ ನೋಡಿ. ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಿ ಈ ಒಂದು ಸ್ಯಾರಿ ಫ್ರೆಂಡ್ಸ್. ಪ್ರೈಸ್ ಎಲ್ಲ ಬೇಡ, ಬಟ್ ಹಾಗೆ ನೋಡಿ <laughs> ಹೇಗಿದೆ ಏನು ಅಂತ ಒಂದು ನನ್ನ ಹತ್ರ ಇರೋಂಥ ಒಂದಷ್ಟು ಕಲೆಕ್ಷನ್ಸ್ ಯಾವುದೆಲ್ಲ ಇದೆ ಅಂತ ಹೇಳಿ ನಾನು ಶೇರ್ ಮಾಡ್ತೀನಿ. ಯಾವುದೆಲ್ಲ ಆಲ್ರೆಡಿ ಯೂಸ್ ಮಾಡಿದ್ದೀನೋ ಆ ಒಂದು ಸ್ಯಾರಿದು ಪಿಕ್ನೂ ಸಹ ನಾನು ಆ್ಯಡ್ ಮಾಡಿರ್ತೀನಿ, ನೀವು ನೋಡಿ ಇಷ್ಟ ಆಯಿತಾ ಇಲ್ವಾ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಫಸ್ಟ್ ಒನ್ ಸ್ಯಾರಿ ಇದಾಗಿರತ್ತೆ. ಇದ್ರದ್ದು ಗ್ರೀ ಇದು ಬ್ಲೌಸ್ ಬಂದು ಯಾವ ಕಲರ್ ಇದೆ ಮೇಡಮ್ ನೀವು ಹೇಳಲೇ ಇಲ್ಲ ಅಂತ ನೀವು ಅಂದ್ಕೊಳ್ತಿದ್ರೆ ವೆಯ್ಟ್ ಫ್ರೆಂಡ್ಸ್, ಹೇಳ್ತೀನಿ. ಯಾಕಂದರೆ ಅದನ್ನು ಸಹ ನಾನು ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ, ಯಾವ ರೀತಿ ವರ್ಕ್ ಮಾಡಿಸಿದ್ದೀನಿ ಅಂತ ಹೇಳಿ ನೀವು ಸಹ ನಿಮಗೆ ತೋರಿಸ್ಬೇಕಲ್ವಾ? ಆ ಒಂದು ಕ್ಯೂರಿಯಾಸಿಟಿ ನಿಮಗೂ ಇರುತ್ತಲ್ವಾ? ನನಗಂತೂ ಇದೆ, ನಿಮಗಿರುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ನನಗಂತೂ ಆ ಒಂದು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀನಿ ಅಂತಲೂ ಸಹ ಶೇರ್ ಮಾಡ್ಕೊಳ್ತೀನಿ. ಒಂದು ಸೆಕೆಂಡ್. ಸೊ ಆ ಒಂದು ಬ್ಲೌಸ್ ಪಿಂಕ್ ಕಲರ್ ಆಗಿರತ್ತೆ. ಸೊ ಪಿಂಕ್ ಕಲರ್ ಬ್ಲೌಸ್ಗೆ ನಾನು ಈ ರೀತಿ ಜಸ್ಟ್ ಬ್ಯಾಕ್ ಸೈಡ್ಗೆ ನಾನು ಈ ರೀತಿ ಮಿಷಿನ್ ವರ್ಕ್ ಮಾಡಿಸಿದ್ದೀನಿ, ಜೊತೆಗೆ ಕಟ್ ವರ್ಕ್ ಇದೆ. ಸೊ ಈ ಥರ ಕಟ್ ವರ್ಕ್ ಡಿಸೈನ್ನ ನಾನು ಮಾಡಿಸ್ಕೊಂಡಿದ್ದೀನಿ ಬ್ಲೌಸ್ಗೆ ಎಂಬ್ರಾಯ್ಡಿಂಗು. ತುಂಬಾ ಕ್ಯೂಟಾಗಿದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ, ಹಾಕೊಂಡಾಗಂತೂ ಸಕ್ಕತ್ತಾಗಿದೆ. ಆ್ಯಕ್ಚುಲಿ ಫ್ರೆಂಡ್ಸ್, ಬ್ಲೌಸ್ ಪೂರ್ತಿ ಇದೇ ರೀತಿ ಇರುತ್ತೆ. ಸ್ಲೀವ್ ಸ್ಲೀವ್ ಇದೆಯಲ್ವಾ, ಅದೇ ರೀತಿ ವೇವಿ ವೇವಿ ಅಂದರೆ ಲೈನ್ಸ್ ಈ ಥರ ಜರಿ ವರ್ಕ್ ಎಲ್ಲ ಇರುತ್ತೆ. ಸೊ ನನಗೆ ಬಾಡಿಗೂ ಅದೇ ಆಗೋಗ್ಬಿಟ್ರೆ ತುಂಬ ಆಕ್ವರ್ಡಾಗಿ ಕಾಣುತ್ತೆ ಅಂತ ಹೇಳಿಬಿಟ್ಟು ಸೊ ನಾನು ಈ ಥರ ಪ್ಲೈನ್ ಬ್ಲೌಸ್ ಪೀಸ್ನ ಒಂದು ಏಯ್ಟಿ ಸೆಂಟಿಮೀಟರ್ ಆದರೆ ಸಾಕು, ಅದರಲ್ಲೂ ಇನ್ನೂ ಮಿಗುತ್ತೆ. ಬಟ್ ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ನಾನು ತೊಗೊಂಡು ಈ ಥರ ಬಾಡಿಗೆ ಮಾತ್ರ ನಾನು ಪ್ಲೈನ್ನ ಕೊಡಿಸಿ, ಅದೇನು ಸ್ಯಾರಿಲಿ ಬ್ಲೌಸ್ ಬಂದಿತ್ತಲ್ವ ಆ ಒಂದು ಇದು ಬಾರ್ಡ್ರನ್ನ ನಾನು ಸ್ಲೀವ್ಗೆ ಮಾತ್ರ ಕೊಡಿಸ್ಕೊಂಡಿದ್ದೀನಿ. ಸೊ ಯಾಕಂದರೆ ಇಲ್ಲಿ ಜರಿ ವರ್ಕ್ ಇರೋದ್ರಿಂದ ನಿಮಗೆ ಜಾಸ್ತಿ ಏನು ಎಂಬ್ರಾಯ್ಡಿಂಗ್ ಅವಶ್ಯಕತೆ ಇರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಸೊ ಸ್ಲೀವ್ಗೆ ಮಾತ್ರ ಈ ಥರ ಜರಿನೇ ಮಾಡಿಸಿದ್ದೀನಿ, ಯಾವುದೇ ಥರ ವರ್ಕ್ ಮಾಡಿಸಿಲ್ಲ. ಸೊ ಉಟ್ಕೊಂಡಾಗಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫ್ರಂಟ್ಗೂ ಅಷ್ಟೇ, ಫ್ರಂಟ್ಗೂ ಇದೇ ರೀತಿ ವರ್ಕ್ ಇದೆ. ಸೊ ತುಂಬಾ ಕಡಿಮೆ ಪ್ರೈಸಲ್ಲಿ ವರ್ಕ್ ಮಾಡಿಸ್ಕೊಂಡಿದ್ದು, ಮತ್ತು ವರ್ಕು ಮತ್ತು ಸ್ಟಿಚ್ಚು ಎರಡೂ ಸೇರಿದ್ರೆ ಒಂದು ಟೂ ತೌಸಂಡ್ ರುಪೀಸ್ ಏನೋ ಆಯ್ತು ಅಷ್ಟೇ ಫ್ರೆಂಡ್ಸ್, ತುಂಬ ಏನೂ ಆಗಿಲ್ಲ, ಟೂ ತೌಸಂಡ್ ರುಪೀಸ್ ಏನೋ ಆಯಿತು. ಮತ್ತು ಇಲ್ಲೂ ಎಕ್ಸ್ಟ್ರಾ ಬುಟ್ಟ ಬುಟ್ಟ ಎಲ್ಲ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು, ಹಾಕೊಂಡ್ರಂತೂ ಸಖತ್ತಾಗಿರತ್ತೆ. ಸೊ ಈ ಒಂದು ಬ್ಲೌಸ್ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಫುಲ್ಲು ಫಸ್ಟ್ ಒನ್ ಸ್ಯಾರಿ ಇದಾಗಿರುತ್ತೆ. ಸೊ ಫಸ್ಟ್ ಒನ್ ಸ್ಯಾರಿ ಇದಾಗಿರುತ್ತೆ. ಅಲ್ಲಿ ಸ್ವಲ್ಪ ಪಿಂಕ್ ಡಾರ್ಕಾಗಿ ಕಾಣಿಸ್ತಿದೆ, ಅಷ್ಟೊಂದು ಡಾರ್ಕ್ ಏನಿಲ್ಲ ಫ್ರೆಂಡ್ಸ್, ಲೈಟಾಗೇ ಇದೆ. ಸೊ ಫಸ್ಟ್ ಒನ್ ಸ್ಯಾರಿ ಇದಾಗಿರುತ್ತೆ. ಓಕೆ, ಈಗ ಸೆಕೆಂಡ್ ಒನ್ ಸ್ಯಾರಿ ನೋಡೋಣ. ಸ್ಯಾರಿನೂ ಸಹ ನಾನು ವೇರ್ ಮಾಡಿದ್ದೀನಿ ಆಲ್ರೆಡಿ. ಸೊ ಒನ್ ಟೈಮ್ ಹುಟ್ಟಾಗಿದೆ. ಸೊ ಇದು ಒಂಥರ ವೈನ್ ಕಲರ್ಗೆ ಸ್ಕೈ ಬ್ಲೂ ಕಲರ್. ಇಲ್ಲಿ ನನಗೆ ಸ್ಕೈ ಬ್ಲೂ ಕಾಣಿಸ್ತಿದೆ, ನಿಮ್ಗೆ ಅಲ್ಲಿ ಸ್ವಲ್ಪ ಡಾರ್ಕ್ ಕಾಣಿಸ್ತಿದೆ, ಇಲ್ಲಿ ಲೈಟ್ ಕಾಣಿಸ್ತಿದೆ. ಓಕೆನಾ? ಸೊ ಆ ಒಂದು ಕಲರ್ ಸ್ಯಾರಿ ಆಗಿರುತ್ತೆ. ಸ್ಯಾರಿ ಪೂರ್ತಿನೂ ಅಷ್ಟೇ ಇದೇ ಥರ ಬಿಗ್ ಬಾರ್ಡ್ರ್ ಬರುತ್ತೆ, ಜೊತೆಗೆ ಪಲ್ಲು ಮಾತ್ರ ಸ್ಮಾಲ್ ಬರುತ್ತೆ. ಸೆಂಟರ್ ಸೆಂಟರಲ್ಲಿ ಈ ಥರ ಈ ಥರ ಬುಟ್ಟ ಬುಟ್ಟ ಇದೆ. ಸೊ ಸೆಂಟರಲ್ಲಿ ಈ ಥರ ಚಿಕ್ಕ ಚಿಕ್ಕ ಬುಟ್ಟಗಳಿದೆ. ಸೊ ಸ್ಯಾರಿ ಪೂರ್ತಿ ಬಾರ್ಡ್ರು ಇಷ್ಟಿಷ್ಟೇ ದೊಡ್ಡದಿದೆ, ಕೆಳಗೆ ಮೇಲೆ ಅಂದರೆ ಎರಡು ಸೈಡು ಬೋತ್ ಸೈಡೂ ಇದೇ ಥರ ಬುಟ್ಟ ಇದೆ. ಸೊ ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತೂ. ಉಟ್ಟರೆ ಮಾತ್ರ ತುಂಬಾ ಲೈಟ್ ವೆಯ್ಟಾಗಿ ತುಂಬಾ ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಸಹ ನಾನು ಉಟ್ಟಿದ್ದೆ. ನೀವು ನನ್ನ ವ್ಯೂವರ್ಸ್ ನನ್ನ ಒಂದು ವಿಡಿಯೋನ ಫಾಲೋ ಮಾಡ್ತಿರೋರ್ಗಾದರೆ ಗೊತ್ತಿರುತ್ತೆ, ನಮ್ಮ ಅಣ್ಣ ಅವ್ರ ಮನೆ ಅಂದರೆ ಪೂಜೆ ಮಾಡಿಸಿದ್ರು ಮೊನ್ನೆ, ಕಲ್ಯಾಣೋತ್ಸವ ಮಾಡಿಸಿದ್ರು. ಆ ಒಂದು ಟೈಮಲ್ಲಿ ನಾನು ಇದನ್ನು ವೇರ್ ಮಾಡಿದ್ದೆ, ತುಂಬಾ ಕಂಫರ್ಟಬಲ್ ಆಗಿ ವೇರ್ ಮಾಡಿದ್ದೆ. ಅದರಲ್ಲೂ ಫ್ರೆಂಡ್ಸ್ ಇನ್ನೂ ಒಂದು ಏನಂದರೆ, ಮೈಸೂರು ಸಿಲ್ಕ್ ಸ್ಯಾರಿನ ನಾವು ಸಿಂಗಲ್ ಪಿನ್ ಮಾಡಿದ್ರೇ ತುಂಬ ಲುಕ್ಕಾಗಿ ರಿಚ್ ಆಗಿ ಕಾಣಿಸುತ್ತೆ. ನಾವು ಏನು ಫ್ಲೀಟ್ಸ್ ಮಾಡಿ ಉಡೋದಕ್ಕಿಂತ ಸಿಂಗಲ್ ಪಿನ್ ಮಾಡಿದ್ರಂತೂ ಎಷ್ಟು ಸೂಪರಾಗಿರುತ್ತೆ ಅಂದರೆ ಅದ್ರ ತಕ್ಕ ಹಾಗೆ ಒಡವೆಗಳು ಹಾಕ್ಬಿಟ್ರೆ ಮಸ್ತಾಗಿರುತ್ತೆ friends. So first second one sari ಇದಾಗಿರುತ್ತೆ. ಇದನ್ನು ಅಷ್ಟೇ ತುಂಬಾ ಆರಾಮಾಗಿ ವೇರ್ ಮಾಡ್ಬೋದು. ತುಂಬ ಏನು ಏನು ಭಾರ ಇದೆ ಒಂಥರ ಅಯ್ಯೋ ಉಡೋಕ್ಕಾಗ್ತಾಯಿಲ್ಲ ಈ ಥರ ಏನೂ ಇಲ್ಲ, ಕಂಫರ್ಟಬಲ್ ಆಗಿ ನಾವು ಉಟ್ಕೋಬೋದು, ತುಂಬ ಚೆನ್ನಾಗೂ ಇದೆ. ಸೊ ಇದೊಂದಾಗಿರುತ್ತೆ ಸೆಕೆಂಡ್ ಒನ್ ಸ್ಯಾರಿ.
ಸೆಕೆಂಡ್ ಒನ್ ಸ್ಯಾರಿ ಇದಾಗಿರುತ್ತೆ. ಇದಕ್ಕೆ ಬ್ಲೌಸ್ ಯಾವ ರೀತಿ ಹೊಲಿಸಿದ್ದೀರಾ ಮೇಡಮ್, ಯಾವ ಕಲರ್ ಇದೆ ಬ್ಲೌಸ್, ನೀವು ಹೇಳ್ತಾನೆ ಇಲ್ಲ ಅಂತ ನೀವು ಅಂದ್ಕೊಂಡ್ರೆ ವೆಯ್ಟ್ ವೆಯ್ಟ್ ನಾನು ಹೇಳ್ತೀನಿ. ಅದೂ ಅಷ್ಟೇ, ನಾನು ಸೇಮ್ ಬಾಡಿ ಒಂದು ಸಪ್ರೇಟ್ ತೊಗೊಂಡೆ, ಬಾರ್ಡ್ರನ್ನ ಅದರದ್ದೇ ಕೊಡಿಸ್ದೆ ಅಷ್ಟೇ. ಆಲ್ಮೋಸ್ಟ್ ನನಗೆ ಏನಾದರೂ ಬ್ಲೌಸ್ ಪೀಸ್ ನನಗೆ ಅಷ್ಟು ಲೈಕ್ ಆಗಿಲ್ಲ ಅನ್ನೋದಾದರೆ ಫ್ರೆಂಡ್ಸ್, ನಾನು ಅದೇ ರೀತಿ ಮಾಡೋದು. ಸ್ಲೀವ್ಸ್ಗೆ ಮಾತ್ರ ಆ ಒಂದು ಇದ್ರದನ್ನ ಅಟ್ಯಾಚ್ ಮಾಡಿಸ್ತೀನಿ. ಇದಕ್ಕೆ ಬಾಡಿಗೆ ಅಂತ ಅಂದರೆ ಸಪ್ರೇಟ್ ಪೀಸ್ ತರ್ತೀನಿ, ಸ್ಲೀವ್ಗೆ ಅಂತ ಅಂದರೆ ಅದರದ್ದೇ ಆದ ಬ್ಲೌಸ್ನ ನಾನು ಅಟ್ಯಾಚ್ ಮಾಡಿಸ್ತೀನಿ. ಸೊ ಇದೊಂದಾಗಿರತ್ತೆ ನನ್ನ ಒಂದು ಸೆಕೆಂಡ್ ಒನ್ ಸ್ಯಾರಿ. ಇದ್ರದ್ದು ಬ್ಲೌಸ್ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಆ ಒಂದು ಸ್ಯಾರಿ ಬ್ಲೌಸ್ ಇದಾಗಿರುತ್ತೆ. ಸೊ ಇದ್ರದ್ದು ಅಷ್ಟೇ ವರ್ಕ್ ಅಂತೂ ತುಂಬಾ ಚೆನ್ನಾಗಿ ತುಂಬಾ ಲುಕ್ಕಾಗಿ ಬಂದಿತ್ತು. ಸಕ್ಕತ್ತಂದರೆ ಸಖತ್ ಇಷ್ಟ ಆಯಿತು. ಆ್ಯಕ್ಚುಲಿ ಇದನ್ನು ನಾನು ಬ್ಯಾಕ್ ಬಟನ್ ಇಡ್ಸಿದ್ದೀನಿ, ಅದಕ್ಕೆ ಫ್ರಂಟ್ ಬಟನ್ ಇಡ್ಸಿದ್ದೀನಿ, ಇದಕ್ಕೆ ಬ್ಯಾಕ್ ಬಟನ್ ಇಡ್ಸಿದ್ದೀನಿ. ಸೊ ಈ ಒಂದು ಡಿಸೈನ್ ಅಂತೂ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಈ ಒಂದು ಕಲರ್ ಮೇಲಂತೂ ಎದ್ದು ಕಾಣಿಸ್ತಿತ್ತು ವರ್ಕು. ಮತ್ತು ಸ್ಲೀವು ಅಷ್ಟೇ ಬಫ್ ಇಡ್ಸಿದ್ದೀನಿ, ಸ್ವಲ್ಪ ಲೈಟಾಗಿ ಬಫ್ ಇಡ್ಸ್ಕೊಂಡಿದ್ದೀನಿ. ಮತ್ತು ಸ್ಲೀವ್ಗೆ ಈ ಥರ ಚಿಕ್ಕ ಚಿಕ್ಕ ಬುಟ್ಟಗಳನ್ನ ಹಾಕ್ಸಿದ್ದೀನಿ. ಹಾಕೊಂಡಾಗಂತೂ ತುಂಬಾ ರಿಚಾಗಿ ಕಾಣಿಸುತ್ತೆ. ಫ್ರಂಟಿಗೆ ನಾನು ಈ ಥರ ಕಟ್ ವರ್ಕ್ ಡಿಸೈನ್ನ ಮಾಡಿಸಿದ್ದೀನಿ, ಈ ಥರ ಕಟ್ ವರ್ಕ್ ಡಿಸೈನ್ ಮಾಡಿಸಿದ್ದೀನಿ. ಆಲ್ರೆಡಿ ನಾನು ಉಟ್ಟು ಒಂದ್ಸಲಿ ವಾಶ್ ಮಾಡಾಗಿದೆ. ಸೊ ಜಸ್ಟ್ ಬ್ಲೌಸ್ನ, ಯಾಕಂದರೆ ಪೂಜೆಗೆ ಉಟ್ಟಿದ್ದಿದ್ದು, ಅಲ್ಲೆಲ್ಲ ಸ್ವಲ್ಪ ಓಡಾಡಿದ್ದು, ಅದು ಇದು ತುಂಬ ಸೆಕೆ ಬೇರೆ ಆ ಟೈಮಲ್ಲಿ, ಆ ಟೈಮಲ್ಲಿ ಉಟ್ಟಿದ್ದಲ್ವಾ ಸರಿ ಅಂತ ಹೇಳಿ ಇದನ್ನು ಜಸ್ಟ್ ಹಾಗೆ ಶ್ಯಾಂಪು ವಾಶ್ ಮಾಡಿರೋದು ಅಷ್ಟೇ. ಮತ್ತು ನಾವು ರೇಷ್ಮೆ ಸೀರೆಗಳನ್ನೂ ಅಷ್ಟೇ ಫ್ರೆಂಡ್ಸ್, ಜಸ್ಟ್ ಒಂದು ನಾರ್ಮಲ್ ವಾಟರ್ಗೆ ಒಂದೇ ಒಂದು ಶ್ಯಾಂಪು, ಅಂದರೆ ಕ್ಲಿನಿಕ್ ಪ್ಲಸ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಈ ಥರ ಶ್ಯಾಂಪುಗಳನ್ನ ಜಸ್ಟ್ ಈ ಥರ ಬಕೆಟಲ್ಲಿ ಹಾಕಿಬಿಟ್ಟು ಇದನ್ನು ಹಿಂಗೆ ಜಸ್ಟ್ ಡಿಪ್ ಮಾಡಿ ಡಿಪ್ ಮಾಡಿ ಎತ್ತಿ ಒಣಗಾಕ್ಬಿಡ್ಬೇಕು. ಇಲ್ಲ ಅಂತಂದರೆ ಸ್ಮೆಲ್ ಬಂದುಬಿಡತ್ತೆ ಒಂಥರ, ಏನು ಸ್ಯಾರಿ ಎಲ್ಲ ಒಂಥರ ಸ್ಮೆಲ್ ಬಂದುಬಿಡತ್ತೆ, ಇಟ್ಟು ಇಟ್ಟುನೇ ಅರ್ಧ ಸ್ಮೆಲ್ ಬಂದುಬಿಡತ್ತೆ. ಇಲ್ಲಾಂದರೆ ಉಟ್ಟು ಓಡಾಡಿಕೊಂಡು ಇದೆಲ್ಲ ಯಾವ ರೀತಿ ಮೇಂಟೈನ್ ಮಾಡೋದು ಏನು ಅಂತ ಅಂದಾಗ ನೀವು ಈ ಥರ ಮಾಡ್ಕೋಬೋದು. ಆ ಒಂದು ಸಜೆಷನ್ನ ನಾನು ಹೇಳ್ತೀನಿ. ಸೊ ನೋಡಿ, ಬ್ಲೌಸ್ ಫ್ರಂಟಿಗೆ ಈ ರೀತಿ ಮಾಡಿಸಿದ್ದೀನಿ, ಬ್ಯಾಕ್ ಸೈಡ್ಗೆ ಈ ರೀತಿ ಮಾಡಿಸಿದ್ದೀನಿ. ಮತ್ತು ಸ್ಲೀವ್ಗೂ ಅಷ್ಟೇ ಎರಡೂ ಕಡೆಯೂ ಈ ಥರ ಇದನ್ನು ಚಿಕ್ಕ ಚಿಕ್ಕ ಬುಟ್ಟಗಳನ್ನ ಇಡ್ಸಿದ್ದೀನಿ. ಇದನ್ನು ಅಷ್ಟೇ ನಾನು ಇದ್ರದ್ದು ಸಹ ಒಂದು ಪಿಕ್ನ ಸೈಡಲ್ಲಿ ಹಾಕಿರ್ತೀನಿ, ನೋಡಿ ಹೇಗಿತ್ತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ತುಂಬಾ ಕಂಫರ್ಟಬಲ್ ಆಗಿ ವೇರ್ ಮಾಡಿದ್ದೆ. ತುಂಬ ಲಾಂಗ್ ಟೈಮ್ ಸಹ ನಾನು ಸ್ಯಾರೀಲಿ ಇದ್ದಿದ್ದು ಫಸ್ಟ್ ಟೈಮ್. ನನ್ನ ಮದುವೆಲಿ ಅದು ಗೃಹ ಪ್ರವೇಶದಲ್ಲಿ ಬಿಟ್ಟರೆ long time saree full day ಸ್ಯಾರೀಲಿ ಇದ್ದಿದ್ದು ಅಂದರೆ ಆ ಒಂದು ಫಂಕ್ಷನಲ್ಲಿ ಅಂತಲೇ ಹೇಳ್ಬೋದು. ಸೊ ನನ್ನ ಒಂದು second one second one saree.
ಹ್ಞೂ ನನ್ನ ಒಂದು ಸೆಕೆಂಡ್ ಒನ್ ಸ್ಯಾರಿ ಇದಾಗಿರುತ್ತೆ. ಓಕೆ, ಇದು ಎರಡು ಆಯಿತು. ಇವಾಗ ನೆಕ್ಸ್ಟ್ ಒನ್ ಯಾವುದಿದೆ ಮೇಡಮ್ ಅಂತ ನೀವು ಕೇಳೋದಾದರೆ, ನೆಕ್ಸ್ಟ್ ಒನ್ನು ಸಹ ತುಂಬಾ ಚೆನ್ನಾಗಿದೆ. ಕಲರು ಅಷ್ಟೇ, ಕಾಂಬಿನೇಷನು ಅಷ್ಟೇ. ಬಟ್ ಏನು ಎಲ್ಲ ಒಂದೇ ಪ್ಯಾಟರ್ನಲ್ಲಿ ತೊಗೊಂಡಿದ್ದೀರಾ ಅಂತ ನೀವು ಅಂದ್ಕೊಂಡ್ರೆ, ಸೊ ನನಗೆ ಕಲರು ಡಿಸೈನ್ ಇಷ್ಟ ಆಗುತ್ತೆ, ಅಂದರೆ ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು, ಅದಕ್ಕೋಸ್ಕರನೇ ಇದ್ದರೆ ಇರಲಿ ಪರವಾಗಿಲ್ಲ ಅಂತ ಹೇಳಿ ನಾನು ತೊಗೊಂಡಿದ್ದು. ಸೊ ಇದನ್ನು ನಮ್ಮ ಒಂದು ಆ್ಯನಿವರ್ಸರಿಗೆ ನಾನು ಉಟ್ಟಿದ್ದೆ ಅಷ್ಟೇ. ಆ ಟೈಮಲ್ಲಿ ಉಟ್ಟಿದ್ದಂಥ ಫೋಟೋನೂ ಸಹ ನಾನು ಶೇರ್ ಮಾಡ್ತೀನಿ. ಈ ಒಂದು ಸ್ಯಾರಿ ಫುಲ್ಲು ಯಾವ ರೀತಿ ಇದೆ ಏನು ಅಂತಲೂ ಸಹ ಇವಾಗ ಶೇರ್ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ಸ್ಯಾರಿ ಬಂದು ಈ ರೀತಿ ಇದೆ. ಸೊ ಇದಾಗಿರುತ್ತೆ ಪಲ್ಲು, ಓಕೆನಾ? ಇದಾಗಿರುತ್ತೆ ಪಲ್ಲು. ಮತ್ತು ಬಾರ್ಡ್ರ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂದರೆ ಬಾರ್ಡ್ರು ನಂಗೆ ಸಖತ್ ಇಷ್ಟ ಆಗೋಯ್ತು. ಎರಡು ಸೈಡು ಸೇಮ್ ಬಾರ್ಡ್ರು ಬರುತ್ತೆ. ಉಟ್ಟಾಗ ಅಂತೂ ತುಂಬಾ ಲುಕ್ ಆಗಿರುತ್ತೆ, ತುಂಬಾ ರಿಚ್ ಆಗಿದೆ. ಸೊ ಸ್ಯಾರಿ ಪೂರ್ತಿ ಇದೇ ಥರ ಇದೆ ಫ್ರೆಂಡ್ಸ್, ಏನೂ ಚೇಂಜಸ್ ಇಲ್ಲ, ಸ್ಯಾರಿ ಪೂರ್ತಿ ಇದೇ ಥರ ಇದೆ. ಸೊ ಆಲ್ರೆಡಿ ನಾನು ಒನ್ ಟೈಮ್ ಜಸ್ಟ್ ಹಾಗೆ ಉಟ್ಟಿರೋದಷ್ಟೇ, ಅದು ಬಿಟ್ಟರೆ ತುಂಬ ಏನು ಯೂಸ್ ಮಾಡಿಲ್ಲ. ಜಸ್ಟ್ ನಮ್ಮದು ಆ್ಯನಿವರ್ಸರಿಗೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡು ಉಟ್ಟಿ ತೆಗ್ದಿದ್ದಷ್ಟೇ, ಅದು ಬಿಟ್ಟರೆ ಮತ್ತೆ ಯೂಸ್ ಮಾಡಿಲ್ಲ. ಸೊ ನೆಕ್ಸ್ಟ್ ನೋಡೋಣ, ಫಂಕ್ಷನ್ಗಳೆಲ್ಲ ತುಂಬಾ ಇದೆ, <laughs> ತುಂಬಾ ಫಂಕ್ಷನ್ಸ್ ಇದೆ, ಊರಹಬ್ಬಗಳಿದ್ದಾವೆ, ಈ ಥರ ಏನೇನೋ ಫಂಕ್ಷನ್ಸ್ಗಳೆಲ್ಲ ಇದೆ ಫ್ರೆಂಡ್ಸ್. ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಉಡೋಣ ಅಲ್ವಾ? ಸೊ ಇದೊಂದಾಗಿರುತ್ತೆ ಸೆಕೆಂಡ್ ಒನ್ ಸ್ಯಾರಿ. ಬಟ್ ಈ ಒಂದು ಸ್ಯಾರಿಗೆ ಬ್ಲೌಸ್ ನೀವು ಯಾವ ಥರ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀರಾ ಏನು ಅಂತ ನೀವು ಕೇಳ್ಬೋದು. ಸೊ ನಾನು ಈ ಒಂದು ಬ್ಲೌಸ್ಗೆ ಯಾವುದೇ ಥರ ಎಂಬ್ರಾಯ್ಡಿಂಗ್ ಮಾಡಿಸಿಲ್ಲ. ಸೊ ಅದರಲ್ಲೇ ಸುಮ್ಮನೆ ಜಸ್ಟ್ ಹಾಗೆ ಪೈಪಿಂಗ್ ಕೊಡಿಸಿ ಬೋ ಇಡ್ಸ್ಬಿಟ್ಟು ನಾನು ಮಾಡಿಸ್ಕೊಂಡಿದ್ದೀನಿ. ಅದು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಎಲ್ಲನೂ ತುಂಬಾ ಗ್ರ್ಯಾಂಡಾಗಿ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಮಾಡಿಸ್ಕೊಂಡಿದ್ದೀನಿ. ಆ ಒಂದು ಬ್ಲೌಸು ಯಾವ ರೀತಿ ಇದೆ ಅಂತ ಹೇಳಿ ತೋರಿಸೋದಕ್ಕೂ ಮುಂಚೆ ಇನ್ನೂ ಒಂದ್ಸಲಿ ಈ ಒಂದು ಸ್ಯಾರಿ ಕಾಂಬಿನೇಷನ್ ಹೇಗಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಸೊ ರೆಡ್ಡಿಗೆ ಬ್ಲ್ಯಾಕ್. ಓಕೆ, ಇವಾಗ ನೆಕ್ಸ್ಟು ಆ ಒಂದು ಬ್ಲೌಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಇದನ್ನು ಅಷ್ಟೇ ನಾನು ಅವತ್ತೊಂದು ದಿನ ಹಾಕ್ಕೊಂಡು ತೆಗೆದಿಟ್ಟಿರೋವಂಥದ್ದು. ಸೊ ಇದನ್ನು ಸೇಮ್ ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ನನಗೇನಾದರೂ ಬ್ಲೌಸ್ದು ಬಾಡಿಗೆ ಯಾವ ರೀತಿ ಬರುತ್ತೆ ಅಂತ ಫಸ್ಟು ನೋಡ್ತೀನಿ. ಇನ್ ಕೇಸ್ ಪ್ಲೈನ್ ಇತ್ತಾ ಓಕೆ, ಇಲ್ಲ ಅನ್ನೋದಾದರೆ ನಾನು ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ತೊಗೊಂಡು ಬಾಡಿಗೆ ಬೇರೆ, ಸ್ಲೀವ್ಸ್ಗೆ ಆ ಒಂದು ಏನು ಬ್ಲೌಸ್ ಪೀಸಲ್ಲಿ ಏನು ಬಂದಿರುತ್ತೋ ಆ ಒಂದು ಪೀಸ್ನ ನಾನು ಅಟ್ಯಾಚ್ ಮಾಡಿಸಿರ್ತೀನಿ. ಸೊ ಬಾಡಿ ಪೂರ್ತಿ ಸಿ ಮತ್ತು ಸ್ಯಾರಿ ಪೂ ಅಂದರೆ ಬ್ಲೌಸ್ ಪೂರ್ತಿ ಇದೇ ಥರ ಇತ್ತು, ಓಕೆನಾ? ಇದೇ ರೀತಿ ಇತ್ತು. ನನಗಷ್ಟೇನೂ ಇಷ್ಟ ಆಗಲಿಲ್ಲ. ಸರಿ ಬೇಡ, ಸುಮ್ಮನೆ ಜಿಗಿ ಜಿಗಿ ಅನ್ನೋ ಬದಲು ಸ್ಲೀವ್ಸ್ಗೆ ಎತ್ಕೊಟ್ಬಿಡೋಣ, ಹೊರಗಡೆ ಬೇಕಾದ್ರೆ ಬ ಬಟ್ಟೆ ತಂದು ಕೊಡೋಣ ಅಂತ ಹೇಳಿ ತಂದು ಕೊಟ್ಟು ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಸೊ ಬ್ಯಾಕ್ ಸೈಡ್ಗೆ ಈ ರೀತಿ ನಾನು ಡಿಸೈನ್ ಇಡ್ಸಿದ್ದೀನಿ ಮತ್ತು ಬೋ ಇಡ್ಸಿದ್ದೀನಿ ನೋಡಿ, ಈ ರೀತಿ ಈ ರೀತಿ ಅಟ್ಯಾಚ್ಡ್ ಬೋ ಇಡ್ಸಿದ್ದೀನಿ. ಸೊ ನಿಮಗೆ ಗೊತ್ತಾಗ್ತಿರ್ಬೋದು, ಈ ರೀತಿ ಇದನ್ನು ಇಡ್ಸ್ಕೊಂಡಿದ್ದೀನಿ. ಮತ್ತು ಸ್ಲೀವು ಅಷ್ಟೇ ಸಿಂಪಲ್ಲಾಗಿ ಜರಿ ವರ್ಕ್ ಇರೋದ್ರಿಂದ ಸಾಕು, ಇದೇ ಗ್ರ್ಯಾಂಡಾಗಿ ಅನಿಸುತ್ತೆ ಅಂತ ಹೇಳಿ ಬೇರೆ ಏನು ಡಿಸೈನ್ಸ್ ಏನೂ ನಾನು ಮಾಡಿಸಿಲ್ಲ. ರೆಡ್ ಸ್ಯಾರಿ ಅಲ್ವಾ, ಸೊ ಆ ಒಂದು ಇದರಲ್ಲಿ ಪೈಪಿಂಗ್ ಇಡ್ಸಿದ್ದೀನಿ. ಸೊ ರೆಡ್ ಪೈಪಿಂಗ್ ಇಡ್ಸಿದ್ದೀನಿ, ಜೊತೆಗೆ ಒಂದೆರಡು ಬಟನ್ಸ್ ಇಡ್ಸಿದ್ದೀನಿ. ಸೊ ಡಿಸೈನ್ ಪ್ಯಾಟ್ರನ್ ಬಂದು ಈ ರೀತಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ಬ್ಲೌಸು ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿ ವೇರ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಒನ್ನು ಅಂದರೆ ಈ ಒಂದು ಸ್ಯಾರಿ ಮತ್ತು ಬ್ಲೌಸ್ ಎರಡು ಕಾಂಬಿನೇಷನ್ ಈ ರೀತಿ ಇರುತ್ತೆ. ಸೊ ಫ್ರೆಂಡ್ಸ್, ಸ್ಯಾರಿ ಮತ್ತು ಬ್ಲೌಸ್ ಎರಡನ್ನೂ ತೋರಿಸಿದಾಗ ಒಂದು ಸೆಕೆಂಡ್. ಸೊ ಫ್ರೆಂಡ್ಸ್, ಸ್ಯಾರಿ ಮತ್ತು ಬ್ಲೌಸ್ ಎರಡೂ ಈ ಒಂದು ಕಾಂಬಿನೇಷನಲ್ಲಿದೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ತುಂಬಾ ತುಂಬಾ ಇಷ್ಟ ಆಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ ನೆಕ್ಸ್ಟ್ ಒನ್ ಸ್ಯಾರಿ ಯಾವುದು ಅಂತ ಹೇಳಿ ನಾನು ತೋರಿಸ್ತೀನಿ. ಆ್ಯಕ್ಚುಲಿ ನಮಗೆ ಅಮ್ಮ ಮನೇಲಿ ಲಾಸ್ಟ್ ಇಯರ್ ಏನಕ್ಕೆ ಗೌರಿ ಹಬ್ಬಕ್ಕೆ ಕೊಡಿಸಿದ್ದು ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿ ಗೌರಿ ಹಬ್ಬಕ್ಕೆ ಕೊಡಿಸಿದ್ದು. ಇದು ಯಾವುದೇ ಥರ ಸ್ಕೈ ಬ್ಲೂ ಕಾ ಅಲ್ಲಿ ಸ್ಕೈ ಬ್ಲೂ ಮತ್ತು ಬಾಟಲ್ ಗ್ರೀನ್ ಇಲ್ಲ ಬ್ಲ್ಯಾಕ್ ಥರ ಕಾಣಿಸ್ತಿರ್ಬೋದು. ಇದು ಬಂದು ಯಾವ ಥರ ಇದೆ ಅಂತ ಅಂದರೆ ರಾಮ ಗ್ರೀನ್ ಆಗಿರ್ಬೋದು, ರಾಮ ಗ್ರೀನು ಅಲ್ಲ, ಒಂಥರ ಗ್ರೀನ್ಗೆ ಡಾರ್ಕ್ ಬಾಟಲ್ ಗ್ರೀನ್ ಕಾಂಬಿನೇಷನ್, ಗ್ರೀನ್ಗೆ ಡಾರ್ಕ್ ಬಾಟಲ್ ಗ್ರೀನ್ ಕಾಂಬಿನೇಷನ್ ಮತ್ತು ಗೋಲ್ಡ್ ಜರಿ ಇದೆ. ಸೊ ಎಲ್ಲನೂ ಆಲ್ಮೋಸ್ಟ್ ಎಲ್ಲನೂ ಒಂದೇ ಥರ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಈಗ ಅನಿಸ್ತಿದೆ. ಬಟ್ ನಿಜ ಇದು ನನಗೆ ಅಮ್ಮ ಅವ್ರು ಕೊಡಿಸಿದ್ದು. ಬಟ್ ಇದರಲ್ಲೆಲ್ಲ ಒಂಥರ ಲೈನ್ಸ್ ಎಲ್ಲ ಡಿಸೈನ್ಸ್ ಇದೆ, ಕೆಲವೊಂದರಲ್ಲಿ ಪ್ಲೈನ್ ಇದೆ, ಈ ಥರ ಇದೆ. ಬಟ್ ಓಕೆ, ನನಗೆ ಇದು ಅಮ್ಮ ಅವ್ರು ಕೊಡಿಸಿದ್ದು. ಸೊ ಹಾಗಾಗಿ ಇದನ್ನು ಸಹ ಸ್ಟಿಚ್ ಮಾಡಿಸಿದ್ದೀನಿ. ಈ ಒಂದು ಬ್ಲೌಸ್ ಯಾವ ರೀತಿ ಇದೆ ಮತ್ತು ಯಾ ಸ್ಯಾರಿ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಮೊದಲಿಗೆ ಸ್ಯಾರಿ ಪಲ್ಲು ಬಂದು ಈ ರೀತಿ ಇದೆ, ಡಾರ್ಕ್ ಕಲರಲ್ಲಿದೆ. ಸೊ ಸ್ಯಾರಿ ಪೂರ್ತಿ ಇದೇ ಥರ ಬರುತ್ತೆ, ಸೇಮ್ ಎರಡೂ ಕಡೆಯೂ ಸೇಮ್ ಬಾರ್ಡ್ರ್ ಬರುತ್ತೆ. ಸ್ಯಾರಿ ಪೂರ್ತಿ ಹೀಗೆ ಇದೆ.
ಓಕೆನಾ? ಸೊ ಸ್ಯಾರಿ ಪೂರ್ತಿ ಇದೆ ಹೀಗೇನೆ. ಬಟ್ ಇದನ್ನು ಇದುವರೆಗೂ ಉಟ್ಟಿಲ್ಲ ನಾನು, ಒಂದ್ಸಲಿಗೂ ಉಟ್ಟಿಲ್ಲ. ನೋಡೋಣ, ಯಾವ್ದಾದ್ರು ಫಂಕ್ಷನ್ ಬಂದರೆ ಉಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಸ್ಯಾರಿ ಪೂರ್ತಿ ಇದೆ ಇದೆ ಬಾರ್ಡ್ರ್ ಮಾತ್ರ ಚೇಂಜಸ್ ಇರುತ್ತೆ ಫ್ರೆಂಡ್ಸ್. ನಾನು ತೊಗೊಂಡಿರೋದ್ರಲ್ಲೆಲ್ಲನೂ ಬಾರ್ಡ್ರು ಒಂದೇ ಥರ ಏನಿಲ್ಲ ಇರಲ್ಲ, ಡಿಸೈನ್ಸ್ ಬೇರೆ ಬೇರೆ ಕಲರ್ಸಲ್ಲಿ, ಅಂದರೆ ಡಿಸೈನ್ ಬೇರೆ ಬೇರೆದಿದೆ. ಸೊ ಉಟ್ಟಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಇದುವರೆಗೂ ನಾನು ಹುಟ್ಟಿಲ್ಲ, ನನಗೆ ಯಾವ ರೀತಿ ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ನೋಡಿ ಯಾವ ರೀತಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಉಟ್ಟಾಗ ಅಂತೂ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೊ ಇದಾಗಿರುತ್ತೆ. ಇನ್ನು ಒಂದು ಸ್ಯಾರಿ. ಸೊ ಪೂರ್ತಿನೂ ಒಂದೇ ಥರ ಇದೆ ಫ್ರೆಂಡ್ಸ್. ಒಂಥರ ಸಾಫ್ಟಾಗಿದ್ದರೆ ನಮಗೆ ಯಾವ ರೀತಿ ಆದರೂ ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು ಸಾಫ್ಟಾಗಿದ್ದರೆ ಸ್ಯಾರೀಸು. ಇಲ್ಲ ಅಂತ ಅನ್ನೋದಾದರೆ ನಿಜವಾಗ್ಲೂ ಈ ಒಂದು ಸೆಕೆಯಲ್ಲಿ ಸ್ಯಾರಿನ ಸದ್ಯ ಡ್ರೆಸ್ ಹಾಕ್ಕೊಂಡ್ರೆ ಸಾಕಲ್ವಾ ಅಂತ ಅನ್ನೋ ಒಂದು ಸ್ಥಿತಿ ಬಂದ್ಬಿಡುತ್ತೆ. ಈಗೇನಾದರೂ ರೇಷ್ಮೆ ಸೀರೆ, ಟಿಶ್ಯೂ ಸ್ಯಾರೀಸು ಈ ಥರದ್ದೆಲ್ಲ ವೇರ್ ಮಾಡ್ತೀವಿ ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಹಿಂಸೆ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಸೊ ಆರಾಮಾಗಿ ನಾವು ಈ ಥರ ಕ್ರೇಪ್ ಸ್ಯಾರೀಸ್ನ ಸಜೆಸ್ಟ್ ಮಾಡ್ತೀನಿ. ಸೊ ಈ ಒಂದು ಸ್ಯಾರೀಸ್ನೆಲ್ಲ ನಾನು ಹೊರಗಡೆ ತೊಗೊಂಡಿರೋದು ಇದೆ, ಮತ್ತು ಆನ್ಲೈನಲ್ಲಿ ತೊಗೊಂಡಿರೋದು ಇದೆ ಈ ಥರ. ಸೊ ಇವಾಗೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೆಬ್ಸೈಟ್ಗಳಿದೆ ಫ್ರೆಂಡ್ಸ್. ಆ ಒಂದು ಇದರಲ್ಲೂ ಅಷ್ಟೇ ತುಂಬ ತೋರಿಸ್ತಿರ್ತಾರೆ. ಬಟ್ ಕೆಲವು ಇದನ್ನೆಲ್ಲ ನಾನು ಶಾಪಲ್ಲೇ ಹೋಗಿ ತೊಗೊಂಡಿರೋ ಅಂಥದ್ದು. ಸೊ ಕೆಲವೊಂದನ್ನು ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡಿರೋವಂಥದ್ದು. ಸೊ ನೋಡಿ, ಇದೊಂದಾಗಿರುತ್ತೆ. ನೆಕ್ಸ್ಟ್ ಒಂದು ಸ್ಯಾರಿ. ಇದ್ರದ್ದು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀರಾ ಮೇಡಮ್ ತೋರಿಸಿ ಅಂತ ನೀವು ಅನ್ನೋದಾದರೆ, ಸೊ ಇದ್ರದ್ದು ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಿಸಿದ್ದೀರಾ ತೋರಿಸಿ ಅನ್ನೋದಾದರೆ ಫ್ರೆಂಡ್ಸ್ ನೋಡಿ, ಇದನ್ನು ನಾನು ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಜಸ್ಟ್ ಈ ರೀತಿ border same as it is ನಾನು ಎಲ್ಲದಕ್ಕೂ ಇದೇ ಥರ ಮಾಡಿಸಿದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲದ್ರದ್ದು ಬ್ಲೌಸ್ ಇದೇ ಥರ ಬಂದಿದೆ, ಒಂಥರ ಜಿಗಿ ಜಿಗಿ ಅನ್ನೋ ಥರ ಬಾಡಿ ಪೂರ್ತಿ ಬಂದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿಸಿದ್ದೀನಿ. ಸ್ಲೀವ್ಸ್ಗೆ ಮಾತ್ರ ಈ ಥರ ಸ್ಲೀವ್ಸ್ಗೆ ಮಾತ್ರ ಡಿಸೈನ್ ಕೊಡಿಸಿದ್ದೀನಿ, ಬ್ಯಾಕಿಗೆ ಜಸ್ಟ್ ಈ ರೀತಿ ಕೊಡಿಸಿದ್ದೀನಿ. ಸೊ ಈ ರೀತಿ ಏನಕ್ಕೆ ಕೊಡಿಸ್ದೆ ಅಂತ ಅಂದರೆ, ಸೊ ನಾವಿಲ್ಲೆಲ್ಲ ವರ್ಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕೊಡಿಸಿದ್ದೀನಿ. ಸೊ ಮುಂದಿನ ಲಾಗಲ್ಲಿ ನಾನು ಆ ಒಂದು ವರ್ಕ್ ಮಾಡೋದು ಯಾವುದು ಯಾವ ಥರ ಅಂತ ಹೇಳಿನೂ ಸಹ ನಾನು ತೋರಿಸ್ತೀನಿ. ನಾನು ಬೀಡ್ಸ್ ವರ್ಕ್ ಮಾಡೋಣ ಅಂತ ಹೇಳಿ ಈ ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಬ್ಯಾಕ್ ಸೈಡು ಈ ರೀತಿ ಇದೆ. ಸೊ ಫ್ರಂಟಿಗೆ ಏನೂ ಇಲ್ಲ ಫ್ರೆಂಡ್ಸ್, ನಾರ್ಮಲಾಗಿದೆ. ಫ್ರಂಟಿಗೆ ಜಸ್ಟ್ ನಾರ್ಮಲಾಗಿ ಇದು ಮಾಡಿಸ್ಕೊಂಡಿರೋವಂಥದ್ದು, ಯಾವುದೇ ಥರ ಡಿಸೈನ್ಸ್ ಏನೂ ಇಲ್ಲ, ಜಸ್ಟ್ ಒಂದು ಶೇಪ್ ಮಾಡಿಸಿರೋದಷ್ಟೇ, ಆ ಥರ ಇದೆ. ಬ್ಯಾಕಿಗೆ ಮಾತ್ರ ಈ ರೀತಿ ಮಾಡಿಸಿದ್ದೀನಿ. ಬಟ್ ನಾನು ಒಂದು ಪಿಕ್ ಹಾಕಿರ್ತೀನಿ. ಸೊ ಆ ಥರ ಬೀಡ್ಸ್ಗಳನ್ನ ಹ್ಯಾಂಗ್ ಮಾಡೋಣ ಅಂತ ಹೇಳಿ ಈ ಒಂದು ಬೀಡ್ಸ್ ಆಗಲಿ, ಇಲ್ಲಾಂದರೆ ಜುಮ್ಕಾ ಟೈಪಲ್ಲಿ ಬರುತ್ತಲ್ಲ ಆ ಥರ ಜುಮ್ಕಾಗಳಾಗಲಿ ಈ ಒಂದು ಇದರಲ್ಲಿ ಅಟ್ಯಾಚ್ ಮಾಡೋಣ, ಒಂಥರ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋ ಒಂದು ಉದ್ದೇಶದ ಮೇಲೆ ನಾನು ಈ ಥರ ಪ್ಲೈನ್ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಸೊ ನೀವು ಅಷ್ಟೇ ಫ್ರೆಂಡ್ಸ್, ಈ ಥರ ಪ್ಲೈನ್ ಬ್ಲೌಸ್ಗಳೆಲ್ಲ ಹೊಲಿಸ್ಕೊಂಡು ಆರಾಮಾಗಿ ನಾವೇನೇ ಮನೇಲಿ ವರ್ಕ್ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ವರ್ಕ್ ಮಾಡ್ಕೋಬೋದು. ಸೊ ನಾನು ಹಿಂದಿನ ಲಾಗಲ್ಲೂ ಸಹ ನಾನು ತೋರಿಸಿದ್ದೀನಿ ಬೇರೆ ಯಾವ ರೀತಿ ಎಲ್ಲ ವರ್ಕ್ ಮಾಡ್ಕೋಬೋದು ಏನು ಅನ್ನೋದು, ಇದಕ್ಕೆ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಒಂದು ಸ್ಯಾರಿ ಇದಾಗಿರತ್ತೆ. ಸೊ ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಈ ಕಲರ್ ನನ್ನ ಹತ್ರ ಯಾವುದೂ ಇರಲಿಲ್ಲ ಅಂತ ಹೇಳಿ ಅಮ್ಮವರು ತಂದು ಕೊಟ್ಟಿರೋದು. ಸೊ ತುಂಬಾ ಇಷ್ಟ ಆಯಿತು. ಹಾಂ, ಓಕೆ, ಇವಾಗ ನನ್ನ ಒಂದು ಸ್ಯಾರೀಸ್ನ ನೋಡಿದ್ರಲ್ವ, ಯಾವ್ದು ಇಷ್ಟ ಆಯಿತು ಏನು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಆ ಒಂದು ವರ್ಕ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? Thank you, thank you for watching. See in the next vlog. Bye bye.